ಮಹಾಭಾರತದ ಮಹಾಕಾವ್ಯವು ಹಲವಾರು ನಿಗೂಢತೆಗಳನ್ನು ಹೊಂದಿದೆ. ಈ ಮಹಾಕಾವ್ಯದಲ್ಲಿ ಪ್ರೀತಿ, ಗೌರವ, ಸಾಹಸ, ಜಾಣ್ಮೆ, ಭಕ್ತಿ ಮತ್ತು ನೈತಿಕತೆಯನ್ನು ಒಂದು ಕಡೆಯಲ್ಲಿ ನೋಡಿದರೆ, ಮತ್ತೊಂದು ಕಡೆಯಲ್ಲಿ ದ್ವೇಷ, ವಿಶ್ವಾಸಘಾತುಕತೆ, ಅನೈತಿಕತೆ, ವ್ಯಭಿಚಾರ ಮತ್ತು ಅನ್ಯಾಯ ಕಾಣುತ್ತದೆ. ಮಹಾಭಾರತವು ಎರಡು ಪ್ರಮುಖ ಪಾತ್ರಗಳಾದ ಪಾಂಡವರು ಮತ್ತು ಕೌರವರ ಸುತ್ತ ಸುತ್ತುತ್ತಿದೆ. ಅದರಲ್ಲೂ ಪಾಂಡವರು ಹಾಗೂ ಕೌರವರ ಜನನದ ಬಗ್ಗೆ ತಿಳಿದುಕೊಳ್ಳಬೇಕಾದ ಕತೆಗಳಿವೆ. ಮಹಾಭಾರತದಲ್ಲಿ ಸಂಪೂರ್ಣ ಧರ್ಮರಕ್ಷಣೆಗೆ ಬದ್ಧರಾದ ಪಾಂಡವರ ಜನನ ಹೇಗಾಯಿತು? ಕುಂತಿ ಹೇಗೆ ಮಕ್ಕಳನ್ನ ಪಡೆದುಕೊಂಡಳು? ಪಾಂಡವರು ಯಾವ ಯಾವ ದೇವತೆಗಳ ಅಂಶದಿಂದ ಜನಿಸಿದರು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಶ್ರೀಕೃಷ್ಣನ ಅಜ್ಜ ಶೂರಸೇನ. ಶೂರಸೇನನ ಮಗಳು ಕುಂತಿ, ಅಂದರೆ ಕೃಷ್ಣನ ಅಪ್ಪ ವಸುದೇವನ ಸ್ವಂತ ತಂಗಿ. ಈಕೆಯ ಮೂಲ ಹೆಸರು ಪೃಥ. ಈಕೆಯನ್ನು ಮಕ್ಕಳಿಲ್ಲದ ಕುಂತಿಭೋಜನಿಗೆ ಶೂರಸೇನ ಸಾಕಿಕೊಳ್ಳಲು ನೀಡುತ್ತಾನೆ. ಕುಂತಿಭೋಜನ ಅರಮನೆಗೆ ಒಮ್ಮೆ ದೂರ್ವಾಸ ಮುನಿಗಳು ಬಂದಿರುತ್ತಾರೆ. ಅವರ ಸೇವೆಯನ್ನ ಕುಂತಿ ಬಹಳ ಶ್ರದ್ಧೆಯಿಂದ ಮಾಡುತ್ತಾಳೆ. ಅದನ್ನು ಮೆಚ್ಚಿ ದೂರ್ವಾಸರು ಆಕೆಗೆ ಐದು ಮಂತ್ರಗಳನ್ನು ನೀಡುತ್ತಾರೆ. ಅದನ್ನ ಜಪಿಸಿದರೆ ಆ ಸಂಬಂಧಪಟ್ಟ ದೇವತೆಗಳು ಆಗಮಿಸಿ ಆಕೆಗೆ ಸಂತಾನ ಉಂಟಾಗುವಂತೆ ಮಾಡುವುದು ಆ ಮಂತ್ರದ ವಿಶೇಷತೆ. ಕುಂತಿಭೋಜ ಏರ್ಪಡಿಸಿದ್ದ ಸ್ವಯಂವರದಲ್ಲಿ ಮಹಾಬಲನಾದ ತೇಜಸ್ಸಿನಿಂದ ಕೂಡಿದ ಪಾಂಡುರಾಜನನ್ನ ಕುಂತಿದೇವಿ ವರಿಸುತ್ತಾಳೆ. ಕುಂತಿಯನ್ನು ಮದುವೆಯಾದ ಬಳಿಕ ಪಾಂಡುರಾಜ ಮಾದ್ರಿಯನ್ನೂ ಕೂಡ ವರಿಸುತ್ತಾನೆ. ಹೀಗೆ ತನ್ನ ಪತ್ನಿಯರೊಡನೆ ಸುಖವಾಗಿ ಸಂಸಾರ ಮಾಡುತ್ತಿದ್ದ ಪಾಂಡು ಒಮ್ಮೆ ಕುಂತಿ ಮತ್ತು ಮಾದ್ರಿಯರೊಂದಿಗೆ ಬೇಟೆಗೆಂದು ಕಾಡಿಗೆ ಬರುತ್ತಾನೆ. ಪಾಂಡುವಿನ ಶಾಪ. ಸುಂದರ ಕಾನನದಲ್ಲಿ ಹಾಯಾಗಿ ಓಡಾಡಿಕೊಂಡಿದ್ದ ಎರಡು ಜಿಂಕೆಗಳು ಪಾಂಡುವಿನ ಕಣ್ಣಿಗೆ ಬೀಳುತ್ತವೆ. ಆ ಎರಡು ಜಿಂಕೆಯನ್ನು ಹಿಂಬಾಲಿಸಿಕೊಂಡ ಬಂದ ಪಾಂಡುರಾಜ ಅವೆರಡು ಜಿಂಕೆ ರತಿ ಸುಖ ಅನುಭವಿಸುತ್ತಿದ್ದಾಗ ಗುರಿಯಿಟ್ಟು ಬಾಣ ಬಿಟ್ಟು ಬಿಡುತ್ತಾನೆ. ಆ ಬಾಣ ತಾಗಿದ ಜಿಂಕೆಗಳು ತಮ್ಮ ನಿಜರೂಪವನ್ನ ತಾಳುತ್ತವೆ. ಆ ಜಿಂಕೆಗಳು ಋಷಿ ಮತ್ತು ಅವನ ಪತ್ನಿಯಾಗಿರುತ್ತಾರೆ. ಪಾಂಡುವಿನ ಮೇಲೆ ಸಿಟ್ಟಾದ ಋಷಿಯು, ನಮ್ಮ ಈ ರತಿಕ್ರೀಡೆ ಮುಗಿದ ಮೇಲೆ ನೀನು ನಮ್ಮನ್ನ ಕೊಲ್ಲಬಹುದಿತ್ತು, ಆದರೆ ನಾನು ಈ ಸುಖ ಅನುಭವಿಸುವಾಗ ನೀನು ನಮ್ಮನ್ನು ಕೊಲ್ಲಲು ಯತ್ನಿಸಿದ್ದೀಯ. ನೀನು ಕೂಡ ಇಂತಹ ಸಂದರ್ಭದಲ್ಲಿ ಸುಖದಿಂದ ಇರುವಾಗ ನಿನಗೆ ಸಾವು ಬರಲಿ ಎಂದು ಶಾಪ ಹಾಕಿ ಇಬ್ಬರೂ ಜೀವ ಬಿಡುತ್ತಾರೆ.
ಇದಾದ ಬಳಿಕ ಪಾಂಡು ರಾಜನೇ ಕುಂತಿಯನ್ನ ಕುರಿತು ನೀನು ನಿಯೋಗ ಪದ್ಧತಿಯಿಂದಾದರೂ ಸಂತಾನವನ್ನ ಪಡಿ ಎಂದು ಸಲಹೆಯನ್ನ ಕೊಡುತ್ತಾನೆ. ನನಗಿಂತ ಉತ್ತಮರಾದ ಬ್ರಾಹ್ಮಣರ ಪುರುಷದಿಂದ ನೀನು ಸಂತಾನವನ್ನ ಪಡಿ ಎಂದು ಕುಂತಿದೇವಿಗೆ ಹೇಳುತ್ತಾರೆ. ಆದರೆ ಕುಂತಿದೇವಿ ನನಗೆ ಸಂತಾನ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಈ ರೀತಿಯಲ್ಲಿ ಮಾತ್ರ ನನಗೆ ಸಂತಾನ ಬೇಡ ಎಂದು ಹೇಳುತ್ತಾಳೆ. ಆದರೂ ಪಟ್ಟು ಬಿಡದ ಪಾಂಡುರಾಜ, ಇಲ್ಲ, ಇದರಿಂದ ನನಗೇನು ಮನ ನೋಯುವುದಿಲ್ಲ ಎಂದಾಗ ಕುಂತಿ ತನ್ನ ವೃತ್ತಾಂತವನ್ನ ತಿಳಿಸುತ್ತಾಳೆ. ಹಿಂದೆ ದುರ್ವಾಸ ಮುನಿಗಳು ತನಗೆ ಕೊಟ್ಟ ವರದ ಬಗ್ಗೆ ತಿಳಿಸಿದಾಗ ಪಾಂಡುರಾಜ ಬಹಳ ಸಂತೋಷದಿಂದ ಹಾಗಿದ್ದರೆ ಈಗಲೇ ದೇವತೆಯನ್ನ ಕರಿ ಎಂದು ಹೇಳುತ್ತಾನೆ. ಯಮಧರ್ಮನಿಂದ ಯುಧಿಷ್ಠಿರನ ಜನನ. ಪತಿಯ ಮಾತನ್ನು ಮೀರಬಾರದೆಂದು ಕುಂತಿದೇವಿ ಯಾವ ದೇವರನ್ನ ಕರೆಯಲಿ ಎಂದು ಕೇಳುತ್ತಾಳೆ. ನಮ್ಮ ರಾಜ್ಯದ ರಕ್ಷಣೆ ಮಾಡಬೇಕು, ರಾಜ ಆಗಬೇಕೆಂದರೆ ಅವನು ಬಹಳ ಧರ್ಮಿಷ್ಠನಾಗಿರಬೇಕು, ಆದ್ದರಿಂದ ಯಮಧರ್ಮನನ್ನು ಆಹ್ವಾನ ಮಾಡು ಎಂದು ಹೇಳುತ್ತಾನೆ. ಗಂಡ ಹೇಳಿದ ಕೂಡಲೇ ಕುಂತಿದೇವಿ ಯಮಧರ್ಮನನ್ನು ಆಹ್ವಾನ ಮಾಡುತ್ತಾಳೆ. ಕೂಡಲೇ ಕುಂತಿ ಮಂತ್ರವನ್ನು ಪಠಿಸಿದಾಗ ಯಮಧರ್ಮನು ತಾನೇ ಬಂದು ಏನಾಗಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗ ಯಮಧರ್ಮನನ್ನು ಆಹ್ವಾನ ಮಾಡಿದ ಕುಂತಿದೇವಿ ಧರ್ಮಿಷ್ಠನಾದ ಮಗ ಹುಟ್ಟಲಿ ಎಂದು ಕೇಳಿಕೊಳ್ಳುತ್ತಾಳೆ. ಯಮಧರ್ಮ ಬಂದು ತಾನೇ ಒಂದು ತನ್ನ ಅಂಶದಲ್ಲಿದ್ದ ಮಗುವನ್ನ ಕರುಣಿಸಿ ಹೋಗುತ್ತಾನೆ. ಈ ಮಗುವಿಗೆ ಯುಧಿಷ್ಠಿರ ಎಂದು ನಾಮಕರಣವನ್ನೂ ಮಾಡುತ್ತಾರೆ. ನಂತರ ಮುಂದಿನ ಬಾರಿ ಎರಡನೆಯ ಮಗುವಿನ ನಿರೀಕ್ಷಣೆಯಲ್ಲಿ ಪಾಂಡು ಕುಂತಿ ಇರುತ್ತಾರೆ. ಆಗ ಬಲಿಷ್ಠನಾದ ಮಗ ಬೇಕೆಂಬ ಉದ್ದೇಶದಿಂದ ವಾಯುವಿನಿಂದ ಮಗುವನ್ನ ಪಡೆಯಲು ನಿಶ್ಚಯಿಸುತ್ತಾರೆ. ಈ ಬಾರಿ ಬಲಿಷ್ಠನಾದ ಮಗ ಒಬ್ಬ ಬೇಕು ಎಂದು ಬರೀ ಧರ್ಮದಿಂದ ರಾಷ್ಟ್ರರಕ್ಷಣೆ ಆಗುವುದಿಲ್ಲ, ಆದ್ದರಿಂದ ಜ್ಞಾನಬಲ ಹಾಗೂ ಬಾಹುಬಲ ಎರಡೂ ಆದ ಒಬ್ಬ ಮಗ ಬೇಕು. ಆದ್ದರಿಂದ ವಾಯುದೇವರನ್ನ ಕರೆದು ವಾಯುದೇವರನ್ನ ಆಹ್ವಾನ ಮಾಡಿಕೊಂಡು ವಾಯುವಿನ ಅಂಶದಿಂದ ಮಗುವನ್ನ ಪಡೆಯುತ್ತಾರೆ. ಹಾಗೆ ಹುಟ್ಟಿದ ಮಗುವೇ ಭೀಮಸೇನ. ಭೀಮಸೇನ ದೇವರು ಹುಟ್ಟಿದ ಕೂಡಲೇ ಅಸುರರೆಲ್ಲ ರಕ್ತವಾಂತಿ ಮಾಡಿಕೊಂಡು ಅಸುನೀಗಿದರು. ಹತ್ತು ದಿನದ ನಂತರ ಕುಂತಿದೇವಿ ಭೀಮಸೇನನನ್ನು ಎತ್ತಿಕೊಂಡು ಒಂದು ಪರ್ವತಕ್ಕೆ ಹೋಗಿದ್ದಾಗ ಹುಲಿಯೊಂದು ಗರ್ಜನೆ ಮಾಡಿತು. ಅದರಿಂದ ಭಯಭೀತಳಾದ ಕುಂತಿ ಕೈಯಿಂದ ಭೀಮನನ್ನು ಬಿಟ್ಟು ಬಿಟ್ಟಳು. ಭೀಮ ಬಿದ್ದ ರಭಸಕ್ಕೆ ಆ ಪರ್ವತವೇ ಪುಡಿಪುಡಿಯಾಗಿ ಹೋಯಿತು. ಆ ಪರ್ವತ ಶತಶೃಂಗ ಪರ್ವತ, ಅದರ ಭಾಗದ ಒಂದು ಪರ್ವತದ ಚೂರಾಗಿದೆ.
ಇದು ಭೀಮನ ಜನ್ಮ ವೃತ್ತಾಂತ. ಮುಂದೆ ಇಂದ್ರದೇವನ ಆಹ್ವಾನೆ ಮಾಡುತ್ತಾರೆ. ನೋಡಲು ಸ್ಫುರದ್ರೂಪಿ ಹಾಗೂ ಶೌರ್ಯ ಪರಾಕ್ರಮಗಳ ಮಗ ಬೇಕೆಂಬ ಬಯಕೆಯಿಂದ ಪಾಂಡು ಹಾಗೂ ಕುಂತಿ ಇಂದ್ರದೇವನನ್ನ ಬೇಡಿಕೊಳ್ತಾರೆ. ಹೀಗೆ ಇಂದ್ರದೇವನ ವರದಿಂದ ಅರ್ಜುನನನ್ನ ಪಡೆಯುತ್ತಾರೆ. ಕುಂತಿಯು ದುರ್ವಾಸರು ಕೊಟ್ಟ ವರವನ್ನ ಪಾಂಡುವಿನ ಮತ್ತೊಬ್ಬ ಪತ್ನಿ ಮಾದ್ರಿಗೆ ಬೋಧಿಸುತ್ತಾಳೆ. ಮಾದ್ರಿ ಅಶ್ವಿನಿ ದೇವತೆಗಳಲ್ಲಿ ಅವಳಿ ದೇವತೆಗಳಾದ ನಾಸತ್ಯ ಮತ್ತು ದಾಸ್ರ ಇಬ್ಬರಲ್ಲಿ ಒಬ್ಬರನ್ನ ಕರೀತಾಳೆ. ಆದರೆ ಇಬ್ಬರೂ ಕೂಡ ಬಂದು ಫಲವನ್ನ ಕೊಡುತ್ತಾರೆ. ಆಗ ಹುಟ್ಟಿದ ಅವಳಿ ಮಕ್ಕಳೇ ನಕುಲ ಸಹದೇವ. ಹೀಗೆ ಕುಂತಿ ಮತ್ತು ಪಾಂಡು ಮಕ್ಕಳನ್ನ ಪಡೆಯುತ್ತಾರೆ. ಪಾಂಡವರ ವಂಶ ಬೆಳೆಯುತ್ತದೆ.